ಹಲೋ, ಎಲ್ಲರಿಗೂ ಶುಭೋದಯ. ಈಗ ರಾಹುವಿನ ಪ್ರವೇಶ ಉತ್ತರಾಭಾದ್ರ ನಕ್ಷತ್ರದಲ್ಲಿ. ಹಾಗೆ ಉತ್ತರಾಭಾದ್ರ ನಕ್ಷತ್ರದವರಿಗೆ ಏನಾಗುತ್ತೆ ಅಂತ ತಿಳಿಯೋಣ. ನಿಮ್ಮ ಹತ್ರ ಜಗನ್ನಾಥ್ ಹೋರ ಇದ್ದರೆ ಅದು ಪಿ we are Narasimha Rao, ಈಗ presently is working in America. ಅವರು ಇಡೀ ಜಗತ್ತಿಗೆ ಹಂಡ್ರೆಡ್ ಟು ಎಂ ಬಿ ಸಾಫ್ಟ್ವೇರನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ. ಭಾಳ ಒಳ್ಳೆಯ ಸಾಫ್ಟ್ವೇರ್. ನಾನು ಅವರ ಪರವಾಗಿ ಪ್ರಚಾರಕ ಅಂತ ತಿಳ್ಕೋಬೇಡಿ. ನಾನು ಸುಮಾರು ಆರೇಳು ವರ್ಷಗಳಿಂದಲೂ ಅದೇ ಸಾಫ್ಟ್ವೇರ್ನ ಉಪಯೋಗಿಸ್ತಾ ಇದ್ದೇನೆ. ಇಲ್ಲಿ ಜೂನ್ ಆರನೇ ತಾರೀಕು, ಇವತ್ತು ಹದಿಮೂರು, ನಾನು ವಿಡಿಯೋ ಮಾಡಬೇಕಂತೇಳಿ ನಿಶ್ಚಯ ಮಾಡಿದ್ದು ಒಂದು ಗಂಟೆ ಇಪ್ಪತ್ತಾರು ನಿಮಿಷ ಐವತ್ತಾರು ಸೆಕೆಂಡ್, ಅಂದರೆ ಒಂದು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಅದರ ಕುಂಡಲಿಯನ್ನು ಹಾಕಿದ್ದೇನೆ. ನೀವೀಗ ಅದನ್ನು ನೋಡ್ಬೋದು. ರಾಹು ಎಲ್ಲಿದ್ದಾನೆ? ಮೀನರಾಶಿಯಲ್ಲಿದ್ದಾನೆ. ಯಾವಾಗ ಎಂಟ್ರಿ ಮಾಡಿದ್ದಾನೆ? ಅಕ್ಟೋಬರ್ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮೇಷದಿಂದ ರಾಹು ಮೀನಕ್ಕೆ ಎಂಟ್ರಿ ಆಗಿದ್ದಾನೆ. ಇಷ್ಟುವರೆಗೆ ರೇವತಿ ನಕ್ಷತ್ರದಲ್ಲಿದ್ದವನು ಈಗ ಉತ್ತರಾಭಾದ್ರ ನಕ್ಷತ್ರಕ್ಕೆ ಎಂಟ್ರಿಯನ್ನು ತಗೊಳ್ತಾನೆ. ಯಾವಾಗ ಅಂತ ಟ್ರಾನ್ಸಿಟ್ ಕುಂಡಲಿಯಲ್ಲಿ ಹಾಕಿ ನೋಡಿದೆ. ಆವಾಗ ಈ ಕೆಳಗಡೆದು ಜೂನ್ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಗಂಟೆ ಹನ್ನೆರಡು ನಿಮಿಷ. ಓಕೆ, ಈಗ ಎರಡು ಗಂಟೆ ಹತ್ತೊಂಬತ್ತು ಇಪ್ಪತ್ತು ನಿಮಿಷ. ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಅದು ನೋಡಿ ಕರೆಕ್ಟು ಎಲ್ಲಿಗೆ ಬಂದ ಅಂದರೆ ಇಲ್ಲಿ ರಾಹು ನೋಡಿ, ನಕ್ಷತ್ರ ನೋಡಿ, ಉತ್ತರಾಭಾದ್ರ ನಕ್ಷತ್ರ ನಾಲ್ಕನೇ ಪಾದ, ಹದಿನಾರು ಡಿಗ್ರಿ ಮೂವತ್ತೊಂಬತ್ತು ನಿಮಿಷ ಐವತ್ತೊಂಬತ್ತು ಪಾಯಿಂಟ್ ನೈನ್ ಟು, ಸುಮಾರು ಹದಿನಾರು ಗಂಟೆ ನಾಲ್ಕು ಗಂಟೆ ನಲವತ್ತು ನಿಮಿಷ ಸಾಯಂಕಾಲ. ಅದೇ ಎಂಟನೇ ತಾರೀಕು, ಇವತ್ತು ನಾನು ಆರನೇ ತಾರೀಕು ನಾನು ಹಾಕಿದಾಗ ಹದಿನಾರು ಡಿಗ್ರಿ ನಲವತ್ತಾರು ನಿಮಿಷ ಇಪ್ಪತ್ತ ಆರು ಪಾಯಿಂಟ್ ಸೆವೆನ್ ಫೈವ್, ಇಪ್ಪತ್ತೇಳು ಇಟ್ಕೊಳ್ಳಿ. ಹದಿನಾರು ಅಂದರೆ ನಾಲ್ಕು ಗಂಟೆ ನಲವತ್ತಾರು ನಿಮಿಷ, ಸಾರಿ ಹದಿನಾರು ಡಿಗ್ರಿ ನಲವತ್ತಾರು ನಿಮಿಷ ಇಪ್ಪತ್ತೇಳು ಸೆಕೆಂಡುಗಳು ಅಂತ. ಎಂಟನೇ ತಾರೀಕು ಹದಿನಾರು ಡಿಗ್ರಿ ಮೂವತ್ತೊಂಬತ್ತು ಅಂದರೆ ನಲವತ್ತು ನಿಮಿಷ, ಹದಿನಾರು ಡಿಗ್ರಿ ನಲವತ್ತು ನಿಮಿಷಕ್ಕೆ.
ಅಂದರೆ ಕಡಿಮೆ ಆಗ್ತಾ ಹೋಗ್ತದಲ್ವಾ ರಾಹು. ಇಲ್ಲಿ ನಲವತ್ತಾರು ಇದೆ ನೋಡಿ, ಹಿಂದೆ ನಲವತ್ತಾರು ಇಪ್ಪತ್ತೇಳಿದೆ, ನಲವತ್ತಾರು ಮೂವತ್ತೊಂಬತ್ತು ಪಾಯಿಂಟ್ ಫೋರ್ ಜೀರೋ. ಓಕೆ, ಉತ್ತರಾಭಾದ್ರ ನಕ್ಷತ್ರಕ್ಕೆ ಎಂಟ್ರಿ ತಗೊಂಡ. ಈ ಉತ್ತರಾಭಾದ್ರ ಪ್ರ ಪರಾಶರ ಪ್ರಕಾರ ಏನಂದರೆ ರಾಹು ಹೊತ್ತು ಶನಿ ಅಂತ ಹೇಳಿದ್ದಾರೆ. ಅಂದರೆ ಶನಿಯ ನಕ್ಷತ್ರದಲ್ಲಿ ರಾಹು ಇರ್ತಾನೆ, ಅಂದರೆ ಶನಿಯ ಗುಣಗಳೆಲ್ಲ ರಾಹು. ಆದರೆ ರಾಹು ಏನು? ಮಾಯಾವಿ, ಛಾಯಾಗ್ರಹ. ರಾಹುವನ್ನ ಸುಳ್ಳು, ಮೋಸ, ದಗ, ವಂಚನೆ ಅಂತ ಹೇಳ್ತೇವೆ. ರಾಹುವನ್ನ ಆಂಪ್ಲಿಫೈ ಮಾಡುವಂಥ, ಬಿಗ್ ಬಿಗ್ ಓಕೆ ಮ್ಯಾಗ್ನಿಫೈ ಮಾಡುವಂಥದ್ದು. ರಾಹು ಎಲ್ಲೇ ಇದ್ದರೂ, ರಾಹು ಇದ್ದಲ್ಲಿ ಖಂಡಿತವಾಗಿ ಒಂದು ನಾಲ್ಕು ಬೆಡ್ರೂಮ್ ಹೌಸ್, ದೊಡ್ಡ ಕಾರುಗಳು, ಐಶ್ವರ್ಯ ತುಂಬಿ ತುಳುಕ್ತದೆ ಅಂತ ಹೇಳ್ಬೋದು. ರಾಹುವಿನ ದಶದಲ್ಲಿ ಕೊಟ್ಟರೆ ದಶಾಂತ್ಯದಲ್ಲಿ ಅವನು ವಾಪಸ್ ತೆಗೆದುಕೊಳ್ತಾನೆ. ಇದು ರಾಹುವಿನ ಕ್ರಮ. ರಾಹುವಿಗೆ ತಲೆ ಜಾಸ್ತಿ, ಯಾಕಂದರೆ ತಲೆ ಮಾತ್ರ ಇರುವುದು, ಬಾಡಿ ಇಲ್ಲ. ಅದಕ್ಕೆ ತಿಂಡಿ ಹಾಕಿದ್ದೆಲ್ಲ ಕೆಳಗಡೆ ಹೋಗ್ತಾ ಇರ್ತದೆ. ಎಲ್ಲಿಗೆ? ಆಕಾಶ, ಆಕಾಶದಲ್ಲಿ ವಿಲೀನವಾಗ್ತದೆ ಅಂತ. ಅದಕ್ಕೆ ಏನಯ್ಯ ನೀನು ಮನೆಯಲ್ಲಿ ರಾಹು ಥರ ತಿಂತಾ ಇದೆಯಲ್ಲ ಅಂತ ಹೇಳ್ತಾ ಇರ್ತಾರೆ. ಆಯಿತಾ? ಇಲ್ಲಿ ನಕ್ಷತ್ರಗಳನ್ನು ನೀವು ನೋಡಿ, ಸೂರ್ಯ ಇಪ್ಪತ್ತೆರಡು ಡಿಗ್ರಿ, ಚಂದ್ರ ಇಪ್ಪತ್ತು ಡಿಗ್ರಿ, ಮಂಗಲ್ ಆತ್ಮಕಾರಕನಾಗಿ ಇಪ್ಪತ್ತೇಳು ಡಿಗ್ರಿ, ಬುಧ ಹದಿನೈದು ಡಿಗ್ರಿ, ಗುರು ಹದಿನೈದು ಡಿಗ್ರಿ, ಶುಕ್ರ ಒಂದೇ ಡಿಗ್ರಿ, ಶನಿ ಇಪ್ಪತ್ತ ಐದು ಡಿಗ್ರಿ, ರಾಹು ಹದಿನಾರು ಡಿಗ್ರಿ. ನೋಡಿ, ಹದಿನಾರು ಡಿಗ್ರಿ ಅಂದರೆ ಯುವಾವಸ್ಥೆ, ಅಂದರೆ ಫುಲ್ಲು ಯುವಾವಸ್ಥೆ ಅಂದರೆ ಯುವರು ಯುವಕರು ಒಳ್ಳೆ ಎನರ್ಜಿ ಇರುವಂಥವ್ರು ಅಂತೇಳಿ. ರಾಹು ಕೇತು ಹದಿನಾರು ಡಿಗ್ರಿ ಮೂವತ್ತೊಂಬತ್ತು ನಿಮಿಷ, ಮೂವತ್ತೊಂಬತ್ತು ನಲವತ್ತು ನಿಮಿಷ ಇಟ್ಕೊಳ್ಳಿ, ಹದಿನಾರು ಡಿಗ್ರಿ ನಲವತ್ತು ನಿಮಿಷ. ಓಕೆ, ಅಂದರೆ ಎಂಟನೇ ತಾರೀಕು ಅದು ದೇ ಪ್ರದೇಶ ನೋಡಿ, ಇದು ಬೆಂಗಳೂರಿನಲ್ಲಿ ನಾನು ಹಾಕಿದ್ದು, ಡೆಲ್ಲಿ ಅಥವಾ ನೀವು ಅಮೇರಿಕದಲ್ಲಿ ಹಾಕಿದರೆ ಬೇರೆ ಬರ್ತದೆ. ಏಳನೇ ತಾರೀಕಿಗೆ ರಾಹುವಿನ ಗೋಚಾರ ಉತ್ತರಾಭಾದ್ರ ನಕ್ಷತ್ರಕ್ಕೆ ಬಂದಿರಬಹುದು. ಓಕೆ, ನಮ್ಮ ಬೆಂಗಳೂರಿನಲ್ಲಿ ನಾನೀಗ ಹೇಳ್ತಾ ಇರೋದು. ಈಗ ರಾಹು ನಿಮಗೆ ತಿಳಿದೇ ಇದೆ. ರಾಹು ನಮ್ಮ ಪರಾಶರ ಪ್ರಕಾರ ಐದು ಮತ್ತು ಒಂಬತ್ತನೇ ದೃಷ್ಟಿ ಅಂತ. ರಾಹುವಿನ ದೃಷ್ಟಿ ಎಲ್ಲಿ ಬೀಳ್ತದೆ? ರಾಹುವಿನ ದೃಷ್ಟಿ ವೃಶ್ಚಿಕದ ಮೇಲೆ ಒಂದು, ಐದು ಆರು ಏಳು ಎಂಟು ಒಂಬತ್ತು, ಕಟಕದ ಮೇಲೆ ಇನ್ನೊಂದು. ಓಕೆ, ಅದೇ ಇನ್ನೊಬ್ಬರ ಪ್ರಕಾರ ರಾಹುವಿನ ಮೂರು ಮೂರನೇ ದೃಷ್ಟಿ ಗುರುವಿನ ಮೇಲೆ, ಇನ್ನು ಮೂರನೇ ದೃಷ್ಟಿ ಮಕರದ ಮೇಲೆ ಅಂತ. ಕಾಲಪುರುಷನ ಹತ್ತನೇ ಮನೆ, ಕಾಲಪುರುಷನ ಮೂರನೇ ಮನೆ.
ಅಲ್ಲ ಎರಡನೇ ಮನೆ. ಓಕೆ, ರಾಹುವಿನ ದೃಷ್ಟಿ ಎಲ್ಲೆಲ್ಲಿ ಬೀಳ್ತದೋ ಅಲ್ಲಿ ಮ್ಯಾಗ್ನಿಫೈ ಆಗ್ತದೆ, ಯಾವುದು ಕಾರಕತ್ವಗಳು ದೊಡ್ಡದಾಗ್ತದೆ ಅಂತ. ಈಗ ಏನೆಲ್ಲ ಆಗ್ಬಹುದು ಅಂತ ನಾನೀಗ ನಿಮಗೆ ಹೇಳ್ತೇನೆ ನೋಡಿ. ರಾಹು ಮ್ಯಾಗ್ನಿಫೈ ಮಾಡ್ತಾನಂದ್ರೆ ಏನು? ರಾಹು ವಾಯು ತತ್ವದವನು. ಓಕೆ, ಶನಿ ಕೂಡ ಲೋಹ. ಸೊ ಒಂದು ನೀವು ಎಣಿಸ್ಬೋದು, ಲೋಹದ ಇನ್ಕ್ಲೂಡಿಂಗ್ ಚಿನ್ನ, ಲೋಹ, ಇದರ ಬೆಲೆ ಆಕಾಶದವರೆಗೆ ಹೋಗಬಹುದು. ಶೇರ್ ಮಾರ್ಕೆಟ್ನಲ್ಲಿ ಬೂಮ್ ಆಗ್ತದೆ. ಆಮೇಲೆ ಅಂತ್ಯದಲ್ಲಿ ಈ ರಾಹು ಅಕ್ಟೋಬರ್ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರು ಎಂಟ್ರಿ ಬಂದ. ಎಕ್ಸಿಟ್ ಯಾವಾಗ ಆಗ್ತದೆ ಅಂದರೆ ಮೇ ಹದಿನೆಂಟನೇ ತಾರೀಕು. ಓಕೆ, ಮೇ ಎಷ್ಟು ಕ ಇದಾಗ್ತದೆ ಅಂತ ಹೇಳ್ತೇನೆ ನಿಮಗೆ ಅಲ್ಲಿ. ಹಾಂ, ಇಲ್ಲಿ ನೋಡಿ, ಮೇ ಹದಿನೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಅವ ಕುಂಭವನ್ನು ಬಿಡ್ತಾ ಕುಂಭಕ್ಕೆ ಹೋಗ್ತಾನೆ. ಆಯಿತಾ? ಇಲ್ಲಿ ನಿಮಗೆ ರೆಡ್ ಮಾರ್ಕನ್ನು ಮಾಡಿದ್ದೇನೆ, ಹದಿನಾರು ಡಿಗ್ರಿ ಮೂವತ್ತೊಂಬತ್ತು ಪಾಯಿಂಟ್ ಅಂದರೆ ನಲವತ್ತು ನಿಮಿಷ, ಹದಿನಾರು ಡಿಗ್ರಿ ನಲವತ್ತು ನಿಮಿಷ ಅಂಥೇಳಿ ಸಾಯಂಕಾಲ ಎರಡು ಗಂಟೆ, ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಎಂಟನೇ ತಾರೀಕು. ಓಕೆ, ಆವಾಗ ಇದರ ಬೆಲೆ, ಚಿನ್ನದ ಬೆಲೆ ಸ್ಕೈ ರ್ಯಾಕೆಟಿಂಗ್ ಅಂತ. ಆಮೇಲೆ ಶೇರ್ ಮಾರ್ಕೆಟ್ ಬೆಲೆ ಮೇಲಕ್ಕೆ ಹೋಗಿ ಕೆಳಗಡೆ ಇಳೀತದೆ, ಸ್ವಲ್ಪ ಮಟ್ಟಿಗೆ ಈ ಮಾರ್ಕೆಟನ್ನು ಸ್ಟೆಬಿಲೈಸ್ ಮಾಡ್ತದೆ ಅಂತೇಳಿ ಹೇಳ್ತೇವೆ. ಇನ್ನು ರಾಹು ಏನು ಮಾಡ್ತಾನೆ? ವಾಯು, ಸಿಕ್ಕಾಪಟ್ಟೆ ಗಾಳಿ, ವಾತಾವರಣದಲ್ಲಿ ಗಾಳಿ ಬಂದರೆ ಏನಾಗುತ್ತೆ ಅಂದರೆ ನೀರಿನಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬೋದು, ಪ್ರಳಯ ಬರ್ಬೋದು. ಗೊತ್ತಾ? ಎಲ್ಲ ಕಡೆ ನೀವು ನೋಡಿ ಈಗಲೇ ನೋಡ್ತೀರಿ, ಸಿಕ್ಕಾಪಟ್ಟೆ ಡೆಲ್ಲಿಯಲ್ಲಿ ಐವತ್ತೆರಡು ಡಿಗ್ರಿ ಟೆಂಪ್ರೇಚರ್, ಈಗ ಅಷ್ಟೇ ಮಳೆ, ಸಿಕ್ಕಾಪಟ್ಟೆ ಮಳೆ. ಆಯಿತಾ? ಅದೇ ರೀತಿಯಲ್ಲಿ ಎಲ್ಲ ಬ್ರಿಡ್ಜ್ಗಳು, ಈ ದುಡ್ಡು, ಈ ರಾಜಕೀಯ ವ್ಯಕ್ತಿಗಳು ಅವು ಆ ಪಾರ್ಟಿ ಈ ಪಾರ್ಟಿ ಅಂತ ಕೇಳಬೇಡಿ, ಎಲ್ಲರೂ ಒಂದೇ ಕಳ್ಳರೆ. ಆಯಿತಾ? ನನ್ನ ಪ್ರಕಾರ ಅವರುಗಳು ದುಡ್ಡನ್ನು ಅಲ್ಲಿ ಕೋಟಿಗಟ್ಟಲೆ ಹಾಕ್ತಾರೆ. ಅದರಲ್ಲಿ ನೋಡಿ, ಸಾವಿರಾರು ಕೋಟಿ ಹಾಕುವಾಗ ಒಂದು ಐನೂರು ಕೋಟಿ ಸೈಫನ್ ಮಾಡಿದರೆ ಯಾರಿಗೂ ಗೊತ್ತಾಗೋದಿಲ್ಲ. ಅದರಲ್ಲಿ ಕೆ ಕೆಳಮಟ್ಟದ ಈ ಮಣ್ಣು, ಕೆಳಮಟ್ಟದ ಸಿಮೆಂಟ್ ಮಿಕ್ಸರ್, ಈಗ ನಾಲ್ಕು ಬಾಂಡ್ಲಿ ಮಣ್ಣಿದ್ರೆ ಒಂದು ಬಾಂಡ್ಲಿ ಸಿಮೆಂಟ್ ಅಂತ ಇತ್ತು. ಅದೆಲ್ಲ ಲೆಕ್ಕ ಈಗೆಲ್ಲ ಇಲ್ಲ. ಈಗೇನು ಒಟ್ಟು ಅದರಲ್ಲಿ ನಾಲ್ಕು ಬಾಂಡ್ಲಿಯಲ್ಲಿ ಎರಡು ಬಾಂಡ್ಲಿ ಹಾಕ್ತಾ, ಅಲ್ಲ ಆರು ಬಾಂಡ್ಲಿ ಹಾಕ್ತಾರೆ, ಮಣ್ಣು ಆರು ಬಾಂಡ್ಲಿ, ಒಂದೇ ಬಾಂಡ್ಲಿ ಸಿಮೆಂಟ್ ಹಾಕ್ತಾರೆ. ಕಳಪೆ ಕಟ್ಟೋಣ, ಕಳಪೆ ಕಟ್ಟಡ, ಕಳಪೆ ಸೇತುವೆ, ಇದೆಲ್ಲ ಮಾಡಿದರೆ ಆ ಸೇತುವೆ ಉಳಿತ. ಬಿಹಾರದಲ್ಲಿ ನೋಡಿ ಏಳು ಕಡೆ ಬ್ರಿಡ್ಜ್ ಬಿದ್ದೋಗಿದೆ. ಯಾರನ್ನು ಕೇಳ್ತಾರೆ? ಎಲ್ಲ ಜ ಅಲ್ಲಿ ಇರೋದು J D U. Okay, B J P government ಅಲ್ಲಿ ಅಷ್ಟೇ, ಅವರೇನು ನಾವೇನು ಸೊಬಗರು ಅಂತೇಳಿ ಸುಬುಗರು ಅಂತೇಳಿ ಹೇಳೋದಿಲ್ಲ, ಆಯಿತಾ? ಹೇಳಬಾರ್ದು, ರಾಜಕೀಯ ವಿಚಾರವಾಗಿ ನಾವಿಲ್ಲಿ ಹೇಳಲೇಬಾರ್ದು. ಆದರೂ ಕೂಡ ನನಗೆ ಸಿಟ್ಟು ಬರ್ತದೆ ಕೆಲವು ಬಾರಿ, ಇಂಥ ರೀತಿಯಲ್ಲಿ ಹೋಗ್ತದೆ ಅಂತ. ಯಾತಕ್ಕೆ ಹೇಳ್ತೇನೆ ಅಂದರೆ, ವಾತಾವರಣದಲ್ಲಿ ಕೂಡ ಹೀಗೆ ಗ್ರಹಗಳ, ಅದಕ್ಕೆ ಗ್ರಹಗಳು ಸಿಟ್ಟು ಬಂದಿರುತ್ತೆ ಅಂತೇಳಿ ಹೇಳ್ತಾರೆ ಕೆಲವರೆಲ್ಲ. ಸಿಟ್ಟಲ್ಲ, ಅದರಲ್ಲಿ ಯಾವ್ಯಾವ ತತ್ವದಲ್ಲಿ ಅಗ್ನಿ ತತ್ವ ಯಾರು? ಮಂಗಲ್, ಮಂಗ ಆಕಾಶ ತತ್ವ ಯಾರು? ಗುರು. ಓಕೆ, ಸೊ ಇದೆಲ್ಲ ತತ್ವಗಳ ಆಧಾರ. ಜಲತತ್ವ ಯಾರು? ಶುಕ್ರ ಮತ್ತು ಚಂದ್ರ. ಸೊ ಸೂರ್ಯನು ಅಗ್ನಿತತ್ವನೇ. ಸೊ ಯಾರ್ಯಾರು ತತ್ವಗಳು ಇರ್ತದೋ, ಅಗ್ನಿತತ್ವ ಜಾಸ್ತಿ ಆದರೆ ಏನಾಗುತ್ತೆ? ಐವತ್ತೆರಡು ಡಿಗ್ರಿ ಆದರೆ ನೀರೆಲ್ಲ ಆವಿ ಆಗ್ತದೆ. ಸಮುದ್ರದ ನೀರು ಆವಿ ಆದ್ರೇ ಮಳೆ ಬರೋದು. ಹೆಚ್ಚು ನೀರು ಆವಿಯಾದರೆ ಹೆಚ್ಚು ಮಳೆ ಬೀಳ್ತದೆ ಅಂತ ನೋಡಿ. ಎಲ್ಲ ನೀವು ಸೈಂಟಿಫಿಕಲಿ ನೀವು ಅನಲೈಸ್ ಮಾಡಿದರೆ ಭಾಳ ಸುಲಭ. ಐವತ್ತೆರಡು ಡಿಗ್ರಿ ಅಬಾಬಾ ಏನು ಸೆಕೆ, ಬೆಂಗಳೂರಲ್ಲಿ ಅಷ್ಟು ನಲವತ್ತು ಡಿಗ್ರಿ ಹೋಗಿದೆ, ಏನು ಸೆಕೆ ಅಂತ. ಆ ಸೆಕೆ ಬಂದರೆ ಏನಾಗುತ್ತೆ? ಇದು ನೀರೆಲ್ಲ ಹೋಯ್ತು, ಭೂಮಿಯಲ್ಲಿ ನೀರಿನ ಮಟ್ಟ ಕಡಿಮೆ ಆಗಿದೆ ಅಂತಾರೆ. ಎಲ್ಲಿಗೆ ಹೋಯ್ತು ಅದು? ಆಕಾಶಕ್ಕೆ ಹೋಯ್ತು. ಆಕಾಶಕ್ಕೆ ಹೋದರೆ ಮಳೆಗಾಲದಲ್ಲಿ ಮೋಡಿನ ಮುಖಾಂತರ ಸಿಕ್ಕಾಪಟ್ಟೆ ಮಳೆ, ಝರಾಪತಿ ಮಳೆ. ಸೊ ಎಲ್ಲ ಕಡೆನೂ ನಷ್ಟ, ಈ ಕಡೆನೂ ನಷ್ಟ, ಆ ಕಡೆನೂ ನಷ್ಟ. ಸೊ ರಾಹು ಇದ್ದರೆ ಪೂರ ಅದೇ ರೀತಿಯೆಲ್ಲ ಮಾಡ್ತಾನೆ, ಆಯಿತಾ? ಸೊ ಉತ್ತರಾಭಾದ್ರ ನಕ್ಷತ್ರದವರಿಗೆ ಮಾತ್ರ ಒಳ್ಳೆ ಚಾನ್ಸ್. ಸೊ ಈಗ ಇಲ್ಲೊಂದು ಎಕ್ಸಾಂಪಲ್ ಕೊಟ್ಟಿದ್ದೇನೆ. ಈಗ ಅವರಿಗೆ ಪ್ರ ಪ್ರೆಸೆಂಟ್ ದಶ ಶುಕ್ರ ದಶ ಮಹಾದಶ ನಡೀತದೆ. ಶುಕ್ರ ಮಹಾದಶದಲ್ಲಿ ಬುಧ ಒಳ್ಳೆಯದೇ, ಒಂದು ರೀತಿಯಲ್ಲಿ ಲಕ್ಷ್ಮೀನಾರಾಯಣ ಯೋಗ. ಕೆಳಗಡೆ ಬಿದ್ದವರು ಮೇಲ್ಗಡೆ ಎದ್ದಿದ್ದಾರೆ. ರಾಹು ಪ್ರತ್ಯಂತರ ದಶ ನೋಡಿ, ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇವರಿಗೆ ಭಾಳಷ್ಟು ಚೆನ್ನಾಗಿರ್ತದೆ, ಮೇಲಕ್ಕೆ ಹೋಗ್ತಾ ಇರ್ತದೆ ಅಭಿವೃದ್ಧಿ. ಆದರೆ ಕೊನೆಯಲ್ಲಿ ಸ್ವಲ್ಪ ವಾಪಸ್ ತಗೊಳ್ತಾನೆ. ಯಾಕಂದರೆ ಅಲ್ಲಿ ಏನಾಗುತ್ತಂದರೆ ಶನಿ ಎಂಟ್ರಿ ಆಗ್ತಾನೆ. ಶನಿ ಮೀನಕ್ಕೆ ಎಂಟ್ರಿ ಆದಾಗ ಸಾಡೆ ಸಾತಿ ಶುರು ಆಗ್ತದೆ. ಸಾಡೆ ಸಾತಿ ಕುಂಭದಲ್ಲಿದ್ದಾಗಲೇ ಉತ್ತರಾಭಾದ್ರ ನಕ್ಷತ್ರ, ಪೂರ್ವಭಾದ್ರ ನಾಲ್ಕನೇ ಪಾದ ರೇವತಿಯವರಿಗೆ ಶುರು ಆಗಿದೆ, ಆಯಿತಾ? ಅಲ್ಲಿ ಮೀನಕ್ಕೆ ಎಂಟ್ರಿ ಆದಾಗ ಇನ್ನಷ್ಟು ಪ್ರಾಬ್ಲಮ್ ಬರಬಹುದು, ತೊಂದರೆ ಆಗ್ತದೆ. ಯಾಕಂದರೆ ಕಾಲಪುರುಷ ಹನ್ನೆರಡನೇ ಮನೆ, ಓಕೆ, ಸ್ವಲ್ಪ ಶೇಕ್ ಆಗ್ಬೋದು. ಓಕೆ, ಸೊ ಅಲ್ಲಿ ಇದ್ದ ಕೆಲಸ ಹೋಗುವ ಸಾಧ್ಯತೆ ಇದೆ, ಆಗುವಲ್ಲ ಆಗ್ತದೆ. ಆದರೆ ಇಪ್ಪತ್ತೈದು ಐದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಂದರೆ ಬಿಡುವಾಗ ಅವನು ಸ್ವಲ್ಪ ರಾಹು ಸ್ವಲ್ಪ ಇದು ಕಡಿಮೆ ಮಾಡ್ತಾನೆ. ಒಂದು January, March, April, May, March April May ಅಲ್ಲಿ ಸ್ವಲ್ಪ ಕಡಿಮೆ ಅವರಿಗೆ ಗೊತ್ತಾಗ್ತದೆ, ಏನೋ ಒಂದು ಪ್ರಾಬ್ಲಮ್ ನಡೀಲಿಕ್ತಿದೆ ನಡೀತದೆ ಅಂತ, ಆಯಿತಾ? ಸೊ ಕಾಷನ್ ಕೊಡ್ತಾ ಇದ್ದೀನಿ. ಸೊ ಒಟ್ಟಾರ ಮೇಲೆ ಇದು ನಾನೆಲ್ಲ ಹೇಳಿದ್ದೆ ಅಲ್ಲಿ ಬರೆದದ್ದು ಆಯಿತಾ. ಸಂತುಲನ ಬಿಗಡಾಯಿಸಬಹುದು ಅಂತೇಳಿ. ಇದು ರಾಹು ಉತ್ತರಾಭಾದ್ರ ನಕ್ಷತ್ರದಲ್ಲಿದ್ದರೆ ಅಲ್ಲಿ ಪಾದ ಇರ್ತದೆ. ಈಗ ನಾವು ಎಣಿಸಿದರೆ ಅಶ್ವಿನಿ, ಭರಣಿ, ಕೃತ್ತಿಕ, ರೋಹಿಣಿ, ಮೃಗಶಿರ, ಆರ್ಧ, ಪುನರ್ಪೂಸ, ಪುಷ್ಯ, ಆಶ್ಲೇಷ, ಮಘ, ಹುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರ, ಜ್ಯೇಷ್ಠ, ಮೂಲ, ಪುರುಷ, ಉತ್ತರ, ಶ್ರವಣ, ಧನುಷ, ಶರಭ, ಪೂರ್ವಭಾದ್ರ, ಉತ್ತರಭಾದ್ರ. ಉತ್ತರಭಾದ್ರ ಒಂದನೇ ಪಾದ ಸಿಂಹರಾಶಿ, ಎರಡನೇ ಪಾದ ಕನ್ಯಾ ರಾಶಿ, ಮೂರನೇ ಪಾದ ತುಲಾರಾಶಿ, ಅಲ್ಲ ವೃಶ್ಚಿಕ ರಾಶಿ, ಸಾರಿ ತುಲಾರಾಶಿ, ಆಮೇಲೆ ನಾಲ್ಕನೇ ಪಾದ ವೃಶ್ಚಿಕ ರಾಶಿ. ಇದು ನಾವು ನವಾಂಶ ಪಾದಗಳ ಬಗ್ಗೆ ಹೇಳ್ತಾ ಇದ್ದೆ. ಪಾದಗಳು ಉತ್ತರಾಭಾದ್ರ ಮೂರನೇ ಪಾದದವರು ಎಲ್ಲಿ ಇದ್ದಾರೆ ನವಾಂಶದಲ್ಲಿ ಅಂತ. ಉತ್ತರಾಭಾದ್ರ ಮೂ ಮೂರನೇ ಪಾದದವರು ವೃಶ್ಚಿಕ ರಾಶಿ ನೋಡಿ, ಮೂರನೇ ಪಾದ ಎಲ್ಲಿ? ಉತ್ತರಭಾದ್ರ ಒಂದು ಎರಡು ಮೂರು. ಓ ಇಲ್ಲಿ ಇಲ್ಲ, ಇಲ್ಲೇ ನನ್ನ ಹತ್ರ ಇಲ್ಲ. ಸೊ ಇಲ್ಲಿದೆ ನೋಡಿ, ರಾಹು ವೃಶ್ಚಿಕದಲ್ಲಿದ್ದಾನೆ ಉತ್ತರಭಾದ್ರ ಮೂರನೇ ಪಾದ. ಯಾಕಂದರೆ ಅಲ್ಲಿ ಯಾವುದೋ ಬೇರೆ ಇದೆ ಆಯಿತಾ. ಸೊ ನೀವು ನೋಡಿದರೆ ನಿಮಗೆ ಅರ್ಥ ಆಗ್ತದೆ. ಸೊ ಉತ್ತರಾಭಾದ್ರದಲ್ಲಿ ನೋಡಿ ಚಂದ್ರ ಚಂದ್ರ ಇವರಿಗೆ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಇರುವುದು. ಆದರೆ ರಾಹು ಕೂಡ ಉತ್ತರಾಭಾದ್ರ ನಕ್ಷತ್ರಕ್ಕೆ ಹೋಗ್ತಾನೆ. ರಾಹು ಮತ್ತು ಶನಿ, ಆವಾಗ ರಾಹು ಚಂದ್ರ ಒಟ್ಟಿಗೆ ಅಂತೇಳಿ. ಅಂದರೆ ಇವರು ಮನೋ ಮನಸ್ಸು ಎಮೋಷನಲ್ ಇದು. ಓಕೆ, ಶನಿ ಚಂದ್ರ ಒಟ್ಟಿ, ಆವಾಗ ರಾಹು ಮತ್ತು ಶನಿ ಅಂದಿದ್ದಾನೆ. ಸೊ ಚಂದ್ರನು ಉತ್ತರಭಾದ್ರ ನಕ್ಷತ್ರ, ರಾಹು ಕೂಡ ಉತ್ತರಭಾದ್ರ ನಕ್ಷತ್ರ. ಅಂದರೆ ಇಬ್ಬರದ್ದು ಶನಿ ನಕ್ಷತ್ರದಲ್ಲಿದ್ದಾರೆ. ಶನಿ ಇದ್ರೂ ಕೂಡ ಹಾಗೆ ಖರ್ಚು ಜಾಸ್ತಿ ಅಂತ, ಹನ್ನೆರಡನೇ ಮನೆ ಇದ್ದರೆ ಖರ್ಚು ಜಾಸ್ತಿ. ಓಕೆ, ಡಿಸ್ಪ್ಲೇಸ್ಮೆಂಟು ಇದ್ದ ಸ್ಥಳದಿಂದ ಬೇರೆ ಕಡೆ, ಹೀಗೆ ಹೀಗೆಲ್ಲ ಬರ್ತಾ ಇರ್ತದೆ. ನೀವು ಹೇಳಬೇಕಾದ್ರೆ ಒಂದೊಂದೇ ಎತ್ತಿ ಹೇಳ್ಬೋದು. ಭಾವಾತ್ ಭಾವ ತಗೊಂಡ್ರು ಕೂಡ ಯಾರ್ಯಾರಿಗೆ ಹೇಗಾಗ್ತದೆ ಅಂತೇಳಿ ಹೇಳ್ಬೋದು. ಓಕೆ, ಇಷ್ಟು ಸಾಕೀಗ. ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. Thank you very much.